ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ನಟ ದ್ವಾರಕೀಶ್ ಅವರು ನಮ್ಮನ್ನೆಲ್ಲ ಬಿಟ್ಟು ಇವತ್ತು ಅಗಲೋಗಿದ್ದಾರೆ. ತುಂಬಾ ಅವರಿಗೆ ಹೃದಯಘಾತ ಆಗಿ ದೊಡ್ಡ ಮಟ್ಟಿಗೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಆ, ತೀರೋಗಿದ್ದಾರೆ. ಅವರಿಗೆ ರಾತ್ರಿಯಿಂದ ಬೇದಿ ಕೂಡ ಆಗ್ತಿತ್ತಂತೆ. ಸದ್ಯ ಈಗ ಅವ್ರ ಮಗನೇ ಈ ಮಾತನ್ನು ಕೂಡ ಹೇಳಿದ್ದಾರೆ. ಅವರಿಗೆ ಇಬ್ಬರು ಮಕ್ಕಳು, ಗಂಡು ಮಕ್ಕಳಿರೋದು. ಒಂದರ ದೊಡ್ಡ ಕುಟುಂಬ ಅಂತ ಹೇಳ್ಬೋದು. ಅಕ್ಕ ತಂಗಿಯರೆಲ್ಲರೂ ಸಹ ಇದ್ದರು ದ್ವಾರಕೀಶ್ ಅವರಿಗೆ. ಆ, ಒಬ್ಬ ಒಬ್ಬರು ತೀರೋಗಿದ್ದಾರೆ. ಇನ್ನೊಂದು ಎರಡು ವರ್ಷಗಳ ಹಿಂದೆ ಅವರ ಹೆಂಡತಿ ಆ, ಅಂಬುಜ ಅವರು ಕೂಡ ತೀರೋಗಿದ್ದಾರೆ. ವಿಷಯ ಏನಪ್ಪ ಅಂದರೆ, ಅವರು ತೀರೋಗಿದ್ದು ಇವತ್ತಿನ ದಿನಾನೇ. ಅವ್ರು ತೀರೋಗಿದ್ದ ದಿನಾನೇ ಎರಡು ವರ್ಷದಲ್ಲಿ ಇವತ್ತು ಅವರು ಕೂಡ ತೀರೋಗಿದ್ದಾರೆ. ಇದೇನು ಕೋ ಕೋಇನ್ಸಿಡೆನ್ಸು, ಕಾಕತಾಳೀಯನೋ ಏನೋ ಗೊತ್ತಿಲ್ಲ. ನಮ್ಮ ಕನ್ನಡ ಚಿತ್ರರಂಗ ಕಂಡದ ಅಪ್ಪಟವಾದ ಅತಿ ದೊಡ್ಡ ಕರ್ನಾಟಕದ ಕುಳ್ಳ ಅಂತಲೇ ಹೇಳಿ ಹೆಸರು ಮಾಡಿದಂಥ, ಆಗಿನ ಕಾಲದಲ್ಲಿ ಐವತ್ತು ಪೈಸೆ ಒಂದು ರೂಪಾಯಿ ಇರೋ ಟಿಕೆಟ್ ಟೈಮಲ್ಲೇ ಸಿಂಗಾಪುರಕ್ಕೆ ಹೋಗಿ ಸಿನಿಮಾ ಮಾಡಿದಂಥ ಏಕೈಕ ಮೊಟ್ಟ ಮೊದಲ ನಿರ್ಮಾಪಕ ಅಂತ ಹೇಳಿ ಹೆಸರು ಮಾಡಿದಂಥವ್ರು ನಟ ದ್ವಾರಕೀಶ್ ಅವರು. ಇಂಥ ದ್ವಾರಕೀಶ್ ಅವ್ರನ್ನ ನಾವು ಇವತ್ತು ಕಳ್ಕೊಂಡಿದ್ದೀವಿ. ನೀವು ಇಲ್ಲಿ ವಿಡಿಯೋದಲ್ಲಿ ನೋಡ್ತಿರೋದು ಇವಾಗ ತೀರೋಗಿದಂಥ ಕ್ಷಣಗಳ ವಿಡಿಯೋ. ದಯವಿಟ್ಟು ಈ ವಿಡಿಯೋಗೆ ಕಮೆಂಟಲ್ಲಿ ಆರ್ I P ಅಂತ ಕಮೆಂಟ್ ಮಾಡಿ. ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಆದಷ್ಟು ಕೂಡ ಶೇರ್ ಮಾಡಿ. ಆ, ಕೆಲವರು ಜನಗಳಿಗೆ ಗೊತ್ತೇ ಆಗಿಲ್ಲ ಇನ್ನು ದ್ವಾರಕೀಶ್ ಅವ್ರು ತೀರೋಗಿದ್ದಾರೆ ಅಂತ. ಎಲ್ಲರೂ ಕೂಡ ಗೊತ್ತಾಗಲಿ. ಸಾಧ್ಯವಾದಷ್ಟು ಜನ ಹೋಗಿ ಅದರ ಅಂತಿಮ ದರ್ಶನವನ್ನು ಮಾಡ್ಕೊಬರಲಿ. ನಾಳೆ ಮಧ್ಯಾಹ್ನ ಎರಡು ಗಂಟೆ ಅಷ್ಟು ಸುಮಾರಿನಲ್ಲಿ ಅವರ ಪಾರ್ಥಿವ ಶರೀರವನ್ನು ಆ, ದ- ದಫನ್ ಮಾಡ್ತೀನಿ ಅಂತ ಅವ್ರ ಕುಟುಂಬದವ್ರು ಹೇಳಿದ್ದಾರೆ. ಅಷ್ಟರೊಳಗೆ ಗೊತ್ತಿಲ್ಲದಿದ್ದವರೆಲ್ಲ ಹೋಗಿ ದಯವಿಟ್ಟು ನೋಡ್ಕೊಂಬರಲಿ ಅಂತ ನಾನು ಕೂಡ ಈ ಮೂಲಕ ಕೇಳ್ಕೊಳ್ತೀನಿ.